ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವು ಯಾರೆಲ್ಲ ಗೋಬಿ ಮಂಚೂರಿ ತಿಂತೀರಲ್ಲ, ಈ ಒಂದು ಗೋಬಿ ಮಂಚೂರಿ ತಿನ್ನೋರು ಈ ಒಂದು ವಿಷಯನ ತಿಳ್ಕೊಳ್ಳೇಬೇಕು ಫ್ರೆಂಡ್. ಫ್ರೆಂಡ್, ಈ ಒಂದು ಗೋಬಿ ಮಂಚೂರಿ ತಿನ್ನೋರು ಇದನ್ನು ತಿಂದರೆ ನಿಮಗೆ ಆರೋಗ್ಯಕ್ಕೆ ಹಾನಿಕರ ಅಂತ ನೀವು ಕೆಲವೊಂದಿಷ್ಟು ಸುದ್ದಿಗಳನ್ನು ನೋಡ್ತಾ ಇದ್ದೀರಾ ಸೋಷಿಯಲ್ ಮೀಡ್ಯಾದಲ್ಲಿ ಫ್ರೆಂಡ್. ಫ್ರೆಂಡ್, ತಜ್ಞರು ಕೂಡ ಈ ಒಂದು <clears throat> doctor ಆಯಿತು, ಇತರೆ ಆರೋಗ್ಯಕ್ಕೆ ಈ ಒಂದು ಗೋಬಿ ಆರೋಗ್ಯಕ್ಕೆ ಸ್ವಲ್ಪ ಹಾನಿಕರ ಆಗ್ತಾ ಇದೆ, ಸೈಡ್ ಎಫೆಕ್ಟ್ಗಳು ಆಗ್ತಾ ಇದೆ ಅಂತ ನೀವು ಸೋಷಿಯಲ್ ಮೀಡಿಯಾ ಕೇಳ್ಬೋದು. ಆದರೆ ಇದು ಯಾವುದು ಕಾರಣಕ್ಕೋಸ್ಕರ ಹಾನಿ ಆಗ್ತಾ ಇದೆ, ಯಾವೊಂದು ಐಟಮ್ ಹಾಕೋಕ್ಕೋಸ್ಕರನೂ ಕೂಡ ಈ ಒಂದು ಗೋಬಿಗೆ ಆರೋಗ್ಯಕ್ಕೆ ಹಾನಿಕರ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಗೋಬಿ ತಿಂದ ತಕ್ಷಣವೇ <clears throat> ಗೋಬಿ ತಿಂದ ತಕ್ಷಣವೇ ಆರೋಗ್ಯಕ್ಕೆ ಹಾನಿಕರ, ಏನಾದ್ರು ಎಫೆಕ್ಟ್ ಆಗುತ್ತೆ, ಇದಾಗುತ್ತೆ ಅನ್ನೋದೇನಿಲ್ಲ. ಆದರೆ ಈ ಒಂದು ಗೋಬಿ ತಿನ್ನೋಕ್ಕೋಸ್ಕರ ಏನಾಗಲ್ಲ, ಆದರೆ ಸೈಡ್ ಎಫೆಕ್ಟ್ಗಳು ಸ್ವಲ್ಪ ಸ್ವಲ್ಪ ಕಾಣ್ತಾ ಇರ್ಬೋದು. ಆವಾಗ ಈ ಒಂದು ಕೆಲವೊಂದಿಷ್ಟು <clears throat> side effect ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ಒಂದು ಗೋಬಿ ಮಂಚೂರಿಯಲ್ಲಿ ಒಂದು ಐಟಮ್ಸು ಹಾಕೋಕ್ಕೆ ಬ್ಯಾನ್ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಅವ್ರ ಫ್ರೆಂಡ್. ಅದು ಯಾವುದಪ್ಪ ಅಂದರೆ, ಈ ಗೋಬಿ ಮಂಚೂರಿ ನೋಡಿರ್ಬೋದು ಕೆಂಪಗೆ ಇರುತ್ತೆ ಫ್ರೆಂಡ್, ಕೆಂಪಗಿರುತ್ತೆ. ಆ ಒಂದು ಕೆಂಪು ಇರೋ ಕಾರಣಕ್ಕೋಸ್ಕರ ಆ ಒಂದು ಕೆಂಪು ಕಲರ್ ಆಗಿರುವಂಥ ಐಟಮ್ನ ಹಾಕ್ತಾರೆ. ಹಾಗಾಗಿ ಈ ಒಂದು ಕೆಂಪು ಕಲರ್ ಅಂತ ಐಟಮ್ಸ್ ಹಾಕೋಂಗಿಲ್ಲ. ಈ ಒಂದು ಕಲರ್ ಹಾಕೋದ್ರಿಂದ ಆರೋಗ್ಯಕ್ಕೆ ಹಾನಿಕರ, ಇದರಲ್ಲಿ ಸೈಡ್ ಎಫೆಕ್ಟ್ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಈ ಒಂದು ಗೋಬಿ ಯಾರೆಲ್ಲ ಮಾಡ್ತಾ ಇದ್ದಾರೆ, ಈ ಒಂದು ಗೋಬಿ ಮಾಡೋರಿಗೆ ಈ ಒಂದು ಕಲರ್ ಹಾಕೋದು ಲೆಸ್ ಮಾಡೋಕೆ ಅನ್ನೋದು ಸೋಷಿಯಲ್ ಮೀಡಿಯಲ್ಲಿ ಹರಿದಾಡ್ತಿದೆ ಫ್ರೆಂಡ್. ಫ್ರೆಂಡ್, ಏನಿಲ್ಲ ಫ್ರೆಂಡ್, ತಿನ್ಬೋದು. ಆದರೆ ಈ ಒಂದು ಕಲರ್ ಹಾಕ್ಲಿಲ್ಲಂಗೆ ಯೂಸ್ ಮಾಡಿ ನೀವು ತಿಂದರೆ ನಿಮಗೆ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಆದರೆ ಹಾಕೊಂಡು ತಿಂತೀರಂದರೆ ನಿಮ್ಮ ಇಷ್ಟ ಫ್ರೆಂಡ್, ಹಾಕೊಂಡು ತಿನ್ಬೋದು. ಆದರೆ ಈ ಒಂದು ಸೈಡ್ ಎಫೆಕ್ಟ್ ಬರೋದ್ರಿಂದ ಕಲರ್ ಹಾಕೋದು ಲೆಸ್ ಅಂತಲೇ ಈ ಒಂದು ಸುದ್ದಿ ಹರಿದಾಡ್ತಾ ಇದೆ. ಹಾಗಾಗಿ ಹೇಳ್ತೀನಿ, ನೀವು ತಿನ್ನೋರು ತಿನ್ನಿ, ಸ್ವಲ್ಪ ಗಮನ ಇಟ್ಟು ತಿನ್ನಿ ಫ್ರೆಂಡ್. ಕಲರು ಹಾಕೋದ್ರಿಂದ ಈ ರೀತಿ ಪ್ಲಾಮ್ ಆಗ್ತಿರುತ್ತೆ. ಇಷ್ಟು ದಿವಸ ನಾನು ತಿಂದಿದ್ದೀನಿ, ನನಗೇನಾಗಿಲ್ಲ, ಇನ್ನೂ ಕೂಡ ತಿಂತೀನಿ ಅಂದರೆ ತಿನ್ನಿ. ಅಥವಾ ಏನಾದರೂ ನಾನು ಗೋಬಿನೇ ತಿನ್ನೋಂಗಿಲ್ಲ ಅಂದರೆ ನಿಮಗೇನು ಮಾಡೋಕ್ಕೆ ಬರಲ್ಲ. ಆದರೆ ಈ ಒಂದು ಕಲರ್ ಹಾಕೋದ್ರಿಂದ ಈಗೆಲ್ಲ ಪ್ಲಾಮ್ ಆಗ್ತಾಯಿದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿ ಫ್ರೆಂಡ್. ಫ್ರೆಂಡ್, ಈ ಒಂದು ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋಸ್ ಟೇಕ್ ಕೇರ್, ಬಾಯ್.